Hi friends, welcome to my YouTube channel. Friends, ನಾಳೆ ಮಹಾಶಿವರಾತ್ರಿ ಹಬ್ಬ ಇದೆ. ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಆ ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಿಮ್ಮ ಪರವಾಗಿ ನಾನು ಆ ದೇವ್ರ ಹತ್ರ ಕೇಳ್ತೀನಿ. ಫ್ರೆಂಡ್ಸ್, ಈಗ ನಾನು ಮಾರ್ಕೆಟ್ಗೆ ಹೋಗಿ ಹೂವು ಹಣ್ಣು ತೊಗೊಂಬರ್ಬೇಕು. ಮೇನ್ ಶಿವನಿಗೆ ಬೇಕಿರೋದು ಏನಂದರೆ ಬಿಲ್ವ ಪತ್ರಿ. ಮೇನ್ ಶಿವನಿಗೆ ಬೇಕಿರೋದು ಬಿಲ್ವಪತ್ರಿ. ಫಸ್ಟು ಬಿಲ್ವಪತ್ರಿ ಎಲ್ಲಿದೆ ಅಲ್ಲಿ ನೋಡ್ತೀನಿ. ನಮ್ಮ ಏರಿಯಾದಲ್ಲಿ ಬಿಲ್ವಪತ್ರಿ ಸಿಗುತ್ತೆ ಕೆಲವೊಂದು ಟೈಮು, ಕೆಲವೊಂದು ಟೈಮ್ ಸಿಗಲ್ಲ. ಫಸ್ಟ್ ಅದನ್ನು ತೊಗೊಂಡು ಆಮೇಲೆ ಹೂವು ತೊಗೊಂಡು ಆಮೇಲೆ ಹಣ್ಣು ತೊಗೊಂಡು ಬರಬೇಕು. ಒಂದು ಸ್ವಲ್ಪ ತಲೆಗೆ ಎಣ್ಣೆ ಹಾಕ್ತೀನಿ. ನಾಳೆ ಹೆಂಗೂ ತಲೆ ಸ್ನಾನ ಮಾಡಬೇಕು. ಇವತ್ತು ತಲೆಗೆ ಚೆನ್ನಾಗಿ ಎಣ್ಣೆ ಹಾಕಿ, ಹಾಗೆ ಬೆಳಿಗ್ಗೆ ಎಲ್ಲ ಬೆಡ್ಶೀಟ್ಸು, ಸೋಫಾ ಕವರು ಎಲ್ಲ ತೊಳೆದಾಕಿದ್ದೆ, ಮೇಲೆ ಹಾಕಿದ್ದೀನಿ. ಇನ್ನು ಅದನ್ನು ತೊಗೊಂಬಂದು ಎಲ್ಲ ಮಡಚಿಟ್ಟು ಆಮೇಲೆ ಮಾರ್ಕೆಟ್ಗೆ ಹೋಗ್ಬೇಕು.
ಫ್ರೆಂಡ್ಸ್, ತಲೆಗೆ ಚೆನ್ನಾಗಿ ಎಣ್ಣೆ ಹಚ್ಕೊಂಡು ಸ್ವಲ್ಪ ಮನೆಯಲ್ಲಿ ಕೆಲಸ ಇದೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ಮಾರ್ಕೆಟ್ಗೆ ಹೋಗಿ ಬರ್ತೀನಿ. ಹಾಗೆ ಅಮ್ಮ ಕೂಡ ಊರಿಗೆ ಹೊರಟರು. ಬಂದಾಗ ತುಂಬಾ ಖುಷಿ ಆಗುತ್ತೆ, ಹೋಗುವಾಗ ತುಂಬಾ ಬೇಜಾರಾಗುತ್ತೆ. ಯಾರೇ ಬರಲಿ ಮನೆಗೆ ಹಾಗೆ ಅನಿಸುತ್ತೆ, ಹೋಗುವಾಗ ತುಂಬಾ ಬೇಜಾರು. ಹಬ್ಬ ಮುಗಿಸ್ಕೊಂಡೇ ಹೋಗ್ತಾ ಇದ್ರು ಅಮ್ಮ. ಊರಲ್ಲಿ ಅಕ್ಕ, ದೀಪ, ನಮ್ಮ ಅಣ್ಣನ ಹೆಂಡತಿ ಎಲ್ಲ ಪಾದಯಾತ್ರೆಗೆ ಶ್ರೀಶೈಲಕ್ಕೆ ಹೋಗ್ತಾ ಇದ್ದಾರೆ. ಪ್ರತಿ ವರ್ಷ ಯುಗಾದಿಗೆ ಹೋಗ್ತಾ ಇದ್ರು. ಈ ಸರಿ ಬಿಸಿಲು ಜಾಸ್ತಿ ಆಗುತ್ತೆ, ಶಿವರಾತ್ರಿಗೆ ಹೋಗಿ ಬರೋಣ ಅಂತ ಅವ್ರು ಸಡನ್ ಪ್ಲಾನ್ ಮಾಡಿದ್ರು. ಹಂಗಾಗಿ ಅಮ್ಮನೂ ಹೋಗ್ಬೇಕಾಗಿ ಬಂತು. ತುಂಬಾನೇ ಬೇಜಾರಾಗ್ತಾ ಇದೆ, ಏನು ಮಾಡೋಕ್ಕಾಗಲ್ಲ. ಹಬ್ಬಕ್ಕೆ ಅಮ್ಮ ಅಲ್ಲಿ ಇರಲೇಬೇಕು, ದೊಡ್ಡ ಹಬ್ಬ ಅಲ್ವಾ ಶಿವರಾತ್ರಿ.
ಬೆಡ್ಶೀಟ್ಸ್ ಎಲ್ಲ ತೊಗೊಂಬಂದೆ, ಹಾಗೆ ಬಟ್ಟೆನೂ ತೊಗೊಂಬಂದಿದ್ದೀನಿ. ಬಿಸಿಲು ಫುಲ್ಲು ಬಿಸಿಲಿದೆ, ಚೆನ್ನಾಗಿ ಒಣ್ಕೊಂಡಿದ್ದಾವೆ. ಒನ್ ಅವರ್ ಸಾಕು ಮಿಷಿನಿಗೆ ಹಾಕಿರೋದು ಬಟ್ಟೆ ಆದರೆ ಒನ್ ಅವರಲ್ಲಿ ಕ್ಲೀನಾಗಿ ಒಣಗಿಬಿಡುತ್ತೆ. ಬೆಳಿಗ್ಗೆನೇ ಹಾಕಿದ್ದೆ, ತೊಗೊಂಬರೋಕ್ಕಾಗಲಿಲ್ಲ. ಒನ್ ಅವರ್ ಟೂ ಅವರ್ಸ್ ನಿದ್ದೆ ಮಾಡಿದೆ ನಾನು.
It's alright. It's alright. It's alright.
Hi friends, good morning. ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಫ್ರೆಂಡ್ಸ್, ನಾವು ಶಿವರಾತ್ರಿ ಹಬ್ಬಕ್ಕೆ ಎಳ್ಚಿಗ್ಳಿ, ಕಡ್ಲಿ ಉಸುಳಿ, ಮಂಡಳೊಗ್ಗಣಿ ಹಾಗೆ ಗಾರ್ಗಿ ಫ್ರೂಟ್ಸ್ ಏನೇನಿರುತ್ತೆ ಅದನ್ನೆಲ್ಲ ಎಡೆ ಮಾಡ್ತೀವಿ. ಇನ್ನು ನಾನು ನಿನ್ನೆ ಬೆಳಗ್ಗೆನೆ ಸ್ನಾನ ಆದ ಕೂಡಲೇ ಕಡ್ಲಿ ಉಸುಳಿ ನೆನೆ ಹಾಕಿದ್ದೆ. ಈಗ ಅದನ್ನು ತೊಳೆದು ಕುಕ್ಕರ್ಗೆ ಇಡಬೇಕು. ಹಾಗೆ ಎಳ್ಳನ್ನು ಹುರ್ಕೊಂಡು ಎಳ್ಚಿಗ್ಳಿ ಉಂಡೆ ಕಟ್ಟಬೇಕು. ಬನ್ನಿ ಈಗ ಫಾಸ್ಟಾಗಿ ಮಾಡ್ಕೊಂಡು ಹೋಗ್ತೀನಿ. ಎಳ್ಚಿಗ್ಳಿ ಗಾರ್ಗೆ ಒಂದು ಸ್ವಲ್ಪನೇ ಮಾಡ್ತೀನಿ, ಅದನ್ನು ಜಾಸ್ತಿ ತಿನ್ನಲ್ಲ. ಸ್ವಲ್ಪ ಸ್ವಲ್ಪ ಎಡೆ ಪೂರ್ತಕ್ಕೆ ಮಾಡಿ ಅದನ್ನೇ ಎಡೆ ಮಾಡಿದ್ದು. ಇನ್ನು ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ. ಹೋಗಿ ಬಂದಮೇಲೆ ಸಾಯಂಕಾಲ ಸ್ವಲ್ಪ ಪಳಹಾರ ಥರ ತಗೊಂಡು ತಿಂತೀವಿ. ಬನ್ನಿ ಫ್ರೆಂಡ್ಸ್, ಈಗ ಬೇಗ ಬೇಗ ಅಡುಗೆ ಸ್ಟಾರ್ಟ್ ಮಾಡ್ತೀನಿ.
ಹಾಗೆ ಎಳ್ಳು ಚಿಗಳಿ, ಎಳ್ಳುಂಡಿ, ಅದನ್ನು ಈಗ ಎಳ್ಳು ಎಲ್ಲ ಕ್ಲೀನಾಗಿ ನಿನ್ನೆನೆ ತೊಳೆದು ಜಾನ್ಸಿ ಒಣಗಿಸಿದ್ದೀನಿ. ಈಗ ಹುರ್ಕೊಂಡು ಇದನ್ನ ಉಂಡೆ ಮಾಡಬೇಕು. ಹಾಗೆ ಒಂದು ಸ್ವಲ್ಪ ಗಾರ್ಗಿ, ಗೋಧಿ ಹಿಟ್ಟಿನ ಗಾರ್ಗಿ ಅಂತೀವಿ ನಾವು, ಅದೊಂದು ಸ್ವಲ್ಪ, ಅದು ಜಾಸ್ತಿ ಏನು ತಿನ್ನಲ್ಲ, ಹಂಗಾಗಿ ಅದನ್ನು ಸ್ವಲ್ಪ ಮಾಡ್ತಾ ಇದ್ದೀನಿ, ಇದನ್ನು ಸ್ವಲ್ಪನೇ ಮಾಡ್ತಾ ಇದ್ದೀನಿ. ಎಡೆ ಪೂರ್ತಕ್ಕಾದ್ರೆ ಸಾಕು, ಅದನ್ನೇ ಎಡೆ ಮಾಡಿರೋದನ್ನ ತಿನ್ಕೊಂತೀವಿ ಅಷ್ಟೇ. ಫ್ರೆಂಡ್ಸ್, ನೀವೆಲ್ಲ ಯಾವ ತರ ಶಿವರಾತ್ರಿ ಆಚರಿಸ್ತೀರಿ ಅಂತ ನನಗೆ ಕಮೆಂಟ್ ಮೂಲಕ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಫ್ರೆಂಡ್ಸ್, ನಿನ್ನೆ ಆಚೆ ಹೋಗಿ ಹಣ್ಣು ಹಾಗೆ ಹೂವು ಎಲ್ಲ ತಗೊಂಬಂದೆ. ಹಾಗೆ ಶಿವನಿಗೆ ಮೇನ್ ಬೇಕಿರೋದಂದ್ರೆ ಬಿಲ್ವ ಪತ್ರಿ. ಹಾಗೆ ಬಿಲ್ವ ಪತ್ರಿನೂ ತಗೊಂಬಂದಿದ್ದೀನಿ, ನೋಡ್ಬೋದು. ಈ ತರ ಬರುತ್ತೆ ಬಿಲ್ವ ಪತ್ರಿ. ಬಟ್ ಯಾವುದು ಎಲೆ ಕ್ಲೀನ್ ಆಗಿಲ್ಲ, ನೋಡ್ಬೋದು ನೀವು. ಇಲ್ಲಿ ಇದೇ ತರನೇ ಸಿಗೋದು, ಈ ತರ ಇದೆ. ಬಟ್ ನನ್ಗೆ ಯಾಕೋ ಅಷ್ಟೊಂದು ಇದ ಅನಿಸ್ಲಿಲ್ಲ. ಮತ್ತೆ ನಾನು ಇವತ್ ಬೆಳಿಗ್ಗೆ ನಮ್ಮ ಮನೆಯವ್ರ ನಮ್ಮ ಮನೆಯವ್ರಿಗೆ ಹೇಳ್ದೆ ಚೆನ್ನಾಗಿರೋದು ಹೋಗಿ ತಗೊಂಬನ್ರಿ ಅಂತ. ಆ ತಗೊಂಬಂದಿದ್ದಾರೆ. ಓಕೆ, ಇದು ಪರವಾಗಿಲ್ಲ, ನೋಡ್ಬೋದು ನೀವು. ಈ ತರ ಇರ್ಬೇಕು. ಆ ಮೂರ್ ದಳದ್ದು ಬೇಕು ಮೇನ್ ಶಿವನಿಗೆ, ನೋಡ್ಬೋದು ನೀವು. ಇದು ಓಕೆ, ಚೆನ್ನಾಗಿದೆ ಒಂದ್ ಸ್ವಲ್ಪ. ಇದನ್ನೆಲ್ಲ ಕ್ಲೀನ್ ಆಗಿ ಬಿಡಿಸಿಡ್ಬೇಕೀಗ. ಈ ತರ ಇರ್ಬೇಕು ಏರ್ಸಕ್ಕೆ, ಶಿವನಿಗೆ ಏರ್ಸಕ್ಕೆ ಈ ತರ ಕ್ಲೀನ್ ಆಗಿರ್ಬೇಕು. ಮೂರು ಎಲೆ ಯಾವುದು ಡ್ಯಾಮೇಜ್ ಆಗಿರಬಾರ್ದು. ಇದು ಚೆನ್ನಾಗಿದೆ, ಪರವಾಗಿಲ್ಲ. ಇದನ್ನೆಲ್ಲ ಕ್ಲೀನಾಗಿ ಬಿಡಿಸ್ಬೇಕೀಗ. ಮೇನ್ ಬೇಕಿರೋದಂದ್ರನೇ ಇವತ್ತು ಇದು ಬಿಲ್ವಪತ್ರಿ.
ಇದು ನೋಡ್ಬೋದು ನೀವು, ಈ ತರ ಇದೆ. ಎಲ್ಲ ಎಲೆ ಕಟ್ಟಾಗೋಗಿದೆ, ಚೆನ್ನಾಗಿಲ್ಲ ಯಾವುದು. ಬಟ್ ಅನಿವಾರ್ಯ, ಅದು ಸಿಕ್ಕಿಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ, ಇದನ್ನೇ ಏರ್ಸ್ಬೇಕಿತ್ತು. ಬಟ್ ಅದು ಚೆನ್ನಾಗಿದೆ, ಎಲೆ ಕಟ್ಟಾಗಬಾರ್ದು ಅಷ್ಟೇ ಮೇನ್. ನಮ್ಮ ಏರಿಯಾದಲ್ಲೇನೆ ಕೆಳಗಡೆ ನಿನ್ನೆ ಹೋಗಿದ್ದೆ ಸಾಯಂಕಾಲ. ಹೋದಾಗ ಕೇಳಿದೆ ಅವ್ರಿಗೆ, ಅವರು ಒಂದು ದಳಕ್ಕೆ ಐದು ರೂಪಾಯಿ ಹೇಳಿದ್ರು. ದಳ ಅಂದ್ರೆ ಇದು, ಇದಕ್ಕೆ ದಳ ಅಂತಾರೆ. ಇದು ಒಂದು ದಳಕ್ಕೆ ಐದು ರೂಪಾಯಿ ಅಂತ ಹೇಳಿದ್ರು. ಅಯ್ಯೋ, ಈ ನಗು ಬಂದ್ಬಿಡ್ತು ನನಗೆ. ನಮ್ಮ ಕಡೆ ಆಲ್ಮೋಸ್ಟ್ ಬಿಲ್ವಪತ್ರಿನ ಫ್ರೀಯಾಗೇ ಸಿಗುತ್ತೆ, ತುಂಬಾ ಗಿಡಗಳಿದಾವೆ. ಬಟ್ ಇಲ್ಲಿ ಎಲ್ಲನೂ ಮಾರ್ತಾರೆ. ಓಕೆ, ಬೇಕೇ ಬೇಕು, ಮಾರಿದ್ರು ಪರವಾಗಿಲ್ಲ. ಬಟ್ ಇದು ಒಂದು ದಳಕ್ಕೆ ಐದು ರೂಪಾಯಿ ಅಂದ್ರೆ ತುಂಬಾನೇ ಕಾಸ್ಟ್ಲಿ ಆಯ್ತು. ಸರಿ ಅಂತ ನಾನು ತಗೋಕ್ ಹೋಗ್ಲಿಲ್ಲ. ಮುಂದೆ ಮಾರ್ಕೆಟ್ಗೆ ಹೋದೆ. ಅಲ್ಲಿ ಆ ಒಂದ್ ಇಪ್ಪತ್ತು ರೂಪಾಯಿಗೆ ಚೆನ್ನಾಗಿ ಕೊಟ್ಟಿದ್ದಾರೆ, ಪರವಾಗಿಲ್ಲ. ಹ್ಮ್ ಇಷ್ಟು ಬಂದಿದೆ ಇಪ್ಪತ್ತು ರೂಪಾಯಿಗೆ. ಓಕೆ, ಇದರಲ್ಲಿ ಚೆನ್ನಾಗಿರೋದನ್ನ ಆ ತೆಗೆದು ಒಂದ್ ಇಪ್ಪತ್ತೊಂದು ದಳ ಸಿಕ್ಕರೆ ಸಾಕು. ಆಮೇಲೆ ನಮ್ಮ ಮನೆಯವರು ಇದನ್ನ ತಗೊಂಡ್ಬಂದ್ರು. ನೋಡ್ಬೇಕು ಇದ್ರಲ್ಲಿ ಎಷ್ಟು ಚೆನ್ನಾಗಿರೋದು. ಇದು ಇದು ತುಂಬಾ ಚೆನ್ನಾಗಿದೆ. ಅದ್ರಕ್ಕೂ ಇದ್ರಲ್ಲಿ ಒಂದ್ ಇಪ್ಪತ್ತೊಂದು ದಳ ಕರೆಕ್ಟಾಗಿ ಸಿಕ್ಕರೆ ಇದನ್ನೇ ಏರಿಸ್ತೀನಿ. ದೇವಸ್ಥಾನಕ್ಕೆ ಹೋದ್ರೆ ಆಮೇಲೆ ಇದನ್ನ ತಗೊಂಡೋಗಕ್ ಬರುತ್ತೆ. ಓಕೆ ಫ್ರೆಂಡ್ಸ್, ಇನ್ನು ಅಡುಗೆ ಕುಕ್ಕರ್ ಇಟ್ಟಿದ್ದೀನಿ, ಕಡಲೆ ಉಸುಳಿ ಮಾಡಬೇಕು. ಹಾಗೆ ಇನ್ನು ಎಳ್ಚಿಗ್ಲಿ ಗಾರಿಗೆ ಬೇಗ ಬೇಗ ಅದೇನೆಲ್ಲ ಬೇಗ ಮುಗಿಯುತ್ತೆ.
ಫ್ರೆಂಡ್ಸ್, ಮನೆಯಲ್ಲೇ ಈಶ್ವರ ಲಿಂಗು ಇದೆ, ಅದಕ್ಕೆ ಪ್ರತಿ ವರ್ಷ ಹಾಗೆ ಹಬ್ಬದ ಟೈಮಲ್ಲಿ ಅಭಿಷೇಕ ಮಾಡ್ತೀವಿ. ಅಭಿಷೇಕಕ್ಕೆ ತಗೊಂಡಿರೋದು ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಬಾಳೆಹಣ್ಣು, ಸಕ್ಕರೆ ಎಲ್ಲನೂ ಮಿಕ್ಸ್ ಮಾಡಿ ಈಗ ಅಭಿಷೇಕ ಮಾಡಿ ಆಮೇಲೆ ದೇವ್ರ ಪೂಜೆ ಮಾಡೋದು. ಅಡುಗೆ ಎಲ್ಲ ರೆಡಿಯಾಗಿದೆ. ದೇವ್ರ ಪೂಜೆ ಆದಮೇಲೆ ಎಡೆ ಮಾಡಿ ಸಾಯಂಕಾಲ ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ ಒಂದು ಐದು ಗಂಟೆಗೆ. ಹೋಗಿ ಬಂದಾದಮೇಲೆ ಉಪವಾಸನ ಬಿಡ್ತೀವಿ. ನನ್ನ ಮಗಳು ಕೂಡ ಈ ವರ್ಷ ಉಪವಾಸ ಇದ್ದಾಳೆ. ಹೋದ ವರ್ಷನೂ ಇದ್ಲು, ಇದು ಎರಡನೇ ವರ್ಷ ಅವಳು ಇದ್ದಾಳೆ.
ब्रह्ममुरारिसुरार्चितलिङ्गं निर्मलभासितशोभितलिङ्गम् जन्मजदुःखविनाशकलिङ्गं तत्प्रणमामि सदा शिवलिङ्गम्। देवमुनिप्रवरार्चितलिङ्गं कामदहं करुणाकरलिङ्गम् रावणदर्पविनाशनलिङ्गं तत्प्रणमामि सदा शिवलिङ्गम्। सर्वसुगन्धिसुलेपितलिङ्गं बुद्धिविवर्धनकारणलिङ्गं सिद्धसुरासुरवन्दितलिङ्गं तत्प्रणमामि सदा शिवलिङ्गम्। कनकमहामणिभूषितलिङ्गं फणिपतिवेष्टितशोभितलिङ्गम् दक्षसुयज्ञविनाशनलिङ्गं तत्प्रणमामि सदा शिवलिङ्गम्। कुङ्कुमचन्दनलेपितलिङ्गं पङ्कजहारसुशोभितलिङ्गम्। सन्
ಫ್ರೆಂಡ್ಸ್, ನೋಡ್ಬೋದು ಇಲ್ಲಿ ಎಡೆಗೆ ಎಲ್ಲ ರೆಡಿಯಾಗಿದೆ. ಬಾಳೆಹಣ್ಣು ಇಟ್ಟಿದ್ದೀನಿ, ಹಾಗೆ ದ್ರಾಕ್ಷಿ, ಕಡಲೆ ಉಸುಳಿ, ಇದು ಮಂಡಕ್ಕಿ ಒಗ್ಗರಣೆ, ಹಾಗೆ ಎಳ್ಚಿಗಿಳಿ ಎಳ್ಚಿಗಿಳಿ ಇನ್ನೂ ಒಂದು ಗಾರ್ಗಿ, ಶಿವನಿಗೊಂದು ಹಾಗೆ ವೀರಭದ್ರೇಶ್ವರಿಗೊಂದು ಎರಡು ಎಡೆ, ಹಾಗೆ ಲಕ್ಷ್ಮೀ ಗಣಪಗ ಮಿಕ್ಕಿದ್ದ ದೇವರಿಗೆಲ್ಲ ಟೋಟಲ್ ಐದು ಎಡೆ ಮಾಡಿದ್ದೀನಿ. ಈ ತಟ್ಟೆಯಲ್ಲಿ ಮೂರು ಎಡೆ, ಹಾಗೆ ಇದು ಎರಡು ಎಡೆ.
ब्रह्ममुरारिसुरार्चितलिङ्गं निर्मलभासितशोभितलिङ्गम् जन्मजदुःखविनाशकलिङ्गं तत्प्रणमामि सदाशिवलिङ्गम्।
ಫ್ರೆಂಡ್ಸ್, ನಾವು ಇವಾಗ ಕಾಶಿ ವಿಶ್ವನಾಥ ಟೆಂಪಲಿಗೆ ಬಂದಿದ್ದೀವಿ. ಇದಿರೋದು ನೆರಳೂರಲ್ಲಿ. ನಮ್ಮ ಏರಿಯಾದಿಂದ ಒಂದು ಇಪ್ಪತ್ತು ನಿಮಿಷ ಆಗುತ್ತೆ ಅಷ್ಟೇ. ಪ್ರತಿ ವರ್ಷ ಇಲ್ಲಿಗೆ ಬರ್ತೀವಿ, ತುಂಬಾ ಚೆನ್ನಾಗಾಗುತ್ತೆ, ನೋಡ್ಬೋದು ನೀವು. ಜನ ಕೂಡ ಹಾಗೆ ತುಂಬಾ ರಶ್ ಇದೆ, ಒಂಥರ ಜಾತ್ರೆ ಥರ ಆಗುತ್ತೆ ಪ್ರತಿ ವರ್ಷ. ನಾವು ಸಾಯಂಕಾಲ ಒಂದು ಐದು ಗಂಟೆಗೆ ಬಂದಿದ್ದೀವಿ. ಫ್ರೆಂಡ್ಸ್, ನಾವೇನು ಹಣ್ಣು ಕಾಯಿ ಹೂವು ಎಲ್ಲ ಏನು ತಗೊಂಡೋಗಿರ್ತೀವಿ ಅದು ಇಲ್ಲೇನೇ ಪೂಜೆಗೆ ಕೊಟ್ಟು ಪೂಜೆ ಮಾಡಿಸ್ಬೇಕು, ಒಳಗಡೆ ಏನು ತಗೊಂಡೋಗಂಗಿರಲ್ಲ. ಬನ್ನಿ ಫ್ರೆಂಡ್ಸ್, ಈಗ ಒಳಗಡೆ ಹೋಗಿ ಆ ದೇವ್ರ ದರ್ಶನ ಮಾಡೋಣ. ಜನ ನೋಡಿ ಎಷ್ಟೊಂದಿದ್ದಾರೆ. ಬೆಳಗ್ಗೆಯಿಂದ ಇದೇ ಥರನೇ ಇರುತ್ತೆ ನೈಟ್ ಒಂದು ಹತ್ತು ಗಂಟೆವರೆಗೂ. ಫ್ರೆಂಡ್ಸ್, ನಾವೇನಾದರೂ ಅಭಿಷೇಕ ಮಾಡಿಸ್ಬೇಕಾದ್ರೆ ಅಲ್ಲಿ ಟೋಕನ್ ತಗೊಂಡು ಹಾಲು ಕೊಡ್ತಾರೆ, ಅಲ್ಲಿ ಅಭಿಷೇಕ ಮಾಡ್ಬೋದು. ನಾವೇನು ಅಭಿಷೇಕ ಮಾಡಿಸ್ಲಿಲ್ಲ, ಆಲ್ರೆಡಿ ಲೇಟ್ ಆಗಿದೆ ಅಂತ ಹಾಗೆ ದೇವ್ರ ದರ್ಶನಕ್ಕೆ ಬಂದ್ವಿ.
ब्रह्ममुरारिसुरार्चितलिङ्गं निर्मलभासितशोभितलिङ्गम् जन्मजदुःखविनाशकलिङ्गं तत्प्रणमामि सदाशिवलिङ्गम्। देवमुनिप्रवरार्चितलिङ्गं कामदहं करुणाकरलिङ्गम् रावणदर्पविनाशनलिङ्गं तत्प्रणमामि सदाशिवलिङ्गम्।
सर्वसुगन्धिसुलेपितलिङ्गं बुद्धिविवर्धनकारणलिङ्गं सिद्धसुरासुरवन्दितलिङ्गं तत्प्रणमामि सदा शिवलिङ्गम्। कनकमहामणिभूषितलिङ्गं फणिपतिवेष्टितशोभितलिङ्गम् दक्षसुयज्ञविनाशनलिङ्गं तत्प्रणमामि सदा शिवलिङ्गम्। कुङ्कुमचन्दनलेपितलिङ्गं पङ्कजहारसुशोभितलिङ्गम् सञ्चितपापविनाशनलिङ्गं तत्प्रणमामि सदा शिवलिङ्गम्।
ಫ್ರೆಂಡ್ಸ್, ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ನಾನು ಮಂಡಳೊಗ್ಗರಣೆ ಮಾಡಿದ್ದೀನಿ. ಬೆಳಗ್ಗೆ ಎಡೆ ಪೂರ್ತಕ್ಕೆ ಅಷ್ಟೇ ಮಾಡಿದ್ದೆ, ಈಗ ನಮಗೆ ಮಾಡಿದ್ದೀನಿ. ಬೆಳಗ್ಗೆನೆ ಕಡ್ಲಿ ಉಸುಳಿ ಮಾಡಿಟ್ಟಿದ್ದೆ. ಹಾಗೆ ಎಳ್ಚಿಗಳಿದೆ, ಗಾರ್ಗಿ ಇದೆ, ಅದ್ರ ಜೊತೆ ಸ್ವಲ್ಪ ಫ್ರೂಟ್ಸು. ಈ ಥರ ಪಳಹಾರ ತೊಗೊಳ್ತೀವಿ ನಾವು. ನೀವು ಯಾವ ಥರ ಶಿವರಾತ್ರಿ ಆಚರಿಸ್ತೀರಿ ಅಂತ ನನಗೆ ಕಮೆಂಟ್ ಮೂಲಕ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಇಲ್ಲಿ ನಮ್ಮ ಮನೆಯವರು, ನನ್ನ ಮಗಳು ತೊಗೊಳ್ತಾ ಇದ್ದಾರೆ. ಅವ್ರಿಗೆ ಬಡಿಸಿದ್ದಾದಮೇಲೆ ನಾನು ತೊಗೊಳ್ತೀನಿ. ಫ್ರೆಂಡ್ಸ್, ದೇವಸ್ಥಾನಕ್ಕೆ ಹೋಗಿದ್ವಿ, ತುಂಬಾ ಚೆನ್ನಾಗಿ ಮಾಡಿದ್ರು ಅಲಂಕಾರ ಮಾತ್ರ. ಅಲ್ಲಿ ಒಂದು ಹಾಫ್ ಆನ್ ಅವರ್ ಕೂತ್ಬಿಟ್ಟು, ಹಾಗೆ ಸ್ಕೂಲ್ ಕಡೆಯಿಂದ ಸಂಗೀತ, ಭಜನೆ ಆ ಥರ ಎಲ್ಲ ಇತ್ತು. ಕುಂತು ಕೇಳಿಬಿಟ್ಟು ಬಂದ್ವಿ, ತುಂಬಾ ಸಮಾಧಾನ ಆಯಿತು. ಒಂಥರ ದೇವಸ್ಥಾನಕ್ಕೆ ಹೋದರೆ ತುಂಬಾ ಖುಷಿ ಆಗುತ್ತೆ, ಏನಂತ ಗೊತ್ತಿಲ್ಲ. ಫ್ರೆಂಡ್ಸ್, ಶಿವರಾತ್ರಿ ಈ ಥರ ಎಲ್ಲ ಆಚರಿಸಿದ್ವಿ ನಾವು. ನೀವು ಯಾವ ಥರ ಆಚರಿಸಿದ್ದೀರಿ ಅಂತ ನನಗೆ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ. ಫ್ರೆಂಡ್ಸ್, ಇನ್ನೂ ಯಾರಾದರೂ ಹೊಸಬ್ರಾಗಿದ್ದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಹೋಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಮೇಲೆ ವಿಡಿಯೋ ನೋಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಓಕೆ ಫ್ರೆಂಡ್ಸ್, ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. ಬಾಯ್.